ಆ ಕೂಗು ಎಲ್ಲಿ ಕೇಳಿಸುತ್ತೆ? ಪರಮಾತ್ಮ ನಾರಾಯಣನಿಗೆ ಕೇಳಿಸುತ್ತೆ. ತಕ್ಷಣ ಬಂದು ಅವನಿಗೆ ಕಾಪಾಡ್ತಾನೆ. ಅಲ್ಲಿಂದ ಅಜಾಮಿಳನಿಗೆ ತನ್ನ ತಪ್ಪು ಅರಿವಾಗತ್ತೆ. ಕೊನೆಗೆ ಅವನಷ್ಟು ಒಳ್ಳೆ ಹರಿಭಕ್ತರು ಯಾರೂ ಇಲ್ಲ. ಆ ತರ ಸಾಯೋ ತನಕನೂ ನಾಮಸ್ಮರಣೆಯಲ್ಲಿ ತನ್ನ ಪಾಪವೆಲ್ಲ ತೊಳ್ಕೊಂಡು ಮುಕ್ತಿಯನ್ನ ಹೊಂದುತ್ತಾನೆ. ನಿಷ್ಠದಾಸನಾನೆಲ್ಲ ಏಕಾದಶಿ ವ್ರತವನ್ನ ಬಹಳ ಭಕ್ತಿಯಿಂದ ಮಾಡಿದಂತಹ ಅಂಬರೀಷನ್ ಬಗ್ಗೆ ಇಲ್ಲಿ ಕನಕದಾಸರು ಹೇಳಿದ್ದಾರೆ. ಜೊತೆಗೆ ವಿತ್ತದಾಸ ನಾನಲ್ಲ. ವಿತ್ತ ಅಂದ್ರೆ ಏನು? ಹಣ. ವಿತ್ತದಾಸ ಯಾರು ಗೊತ್ತಾ? ನವಕೋಟಿ ನಾರಾಯಣ ಹೆಸರು ಕೇಳಿದಿರಾ? ಯಾರಾಗಿದ್ರು? ನವಕೋಟಿ ನಾರಾಯಣ. ಭಗವಂತನೇ ಬರ್ತಾನೆ, ಕೊಡಪ್ಪ ಸ್ವಲ್ಪ ಸಹಾಯ ಕಣ ಅಂತ. ಬರೋಬ್ಬರಿ ಆರು ತಿಂಗಳ ಕಾಡಿಸ್ತಾನೆ ಕಣ್ರಿ ಜಪಣ. ಏನು ಮಾಡಿದ್ರು ನಯ ಪೈಸಾ ಕೊಡೋದಿಲ್ಲ. ಇವತ್ ಬಾ, ನಾಳೆ ಬಾ, ನೋಡಿ ಬಿಡ್ತಾನೆ ಭಗವಂತ. ನೀನ್ ಹೆಚ್ಚ ನಾನ್ ಹೆಚ್ಚ, ನೀನ್ ಸೋಲ್ತೀಯ ನಾನ್ ಸೋಲ್ತೀಯ. ಗೊತ್ತಾಯ್ತಾ ಯಾರು ಅಂತ? ಹ್ಮ್ ಯಾರು ಗಟ್ಟಿ ಹೇಳಿ ಬಂಧುಗಳೇ. ಪುರಂದರದಾಸರು. ನವಕೋಟಿ ನಾರಾಯಣ. ಅಷ್ಟು ಆಸ್ತಿ ಇತ್ತು, ಕೋಟಿಗಟ್ಟಲೆ ಆಸ್ತಿ. ಹೆಂಡತಿ ಮಹಾನ್ ಸಾಧ್ವಿ, ಹರಿಭಕ್ತೆ. ಹೆಂಡತಿಯ ಮೂಗಿನ ಮೂಗುತಿಯನ್ನೇ ಇಟ್ಕೊಂಡು ಪರಮಾತ್ಮನ ಜ್ಞಾನೋದಯವನ್ನ ಪುರಂದರದಾಸರಿಗೆ ಮಾಡಿಸ್ತಾರೆ. ಅಂತಹ ಶ್ರೀಮಂತಿಕೆ ಇದ್ದಂತಹ ವ್ಯಕ್ತಿ ಬೇಡಪ್ಪ ಇದ್ಯಾವುದು ಬೇಡ ಅಂತ ಎಲ್ಲರಿಗೂ ತನ್ನ ಆಸ್ತಿನ ಅರ್ದು ಹಂಚಿ ತುಳಸಿ ಮಾಲೆ ಹಾಕೊಂಡು ವೈರಾಗಿಯಾಗಿ ಹೊರಟೋಗ್ಬಿಡ್ತಾರೆ. ದಾಸರೆಂದರೆ ಪುರಂದರ ದಾಸರಯ್ಯ ಅಂತ ಹೇಳ್ಬಿಟ್ರು. ಅಂತ ಶ್ರೇಷ್ಠ ವಿತ್ತದಾಸ ನಾನಲ್ಲ, ಹುತ್ತದಾಸ ನಾನಲ್ಲ ಅಂತ ಹೇಳ್ತಾರೆ. ಹುತ್ತದಾಸ ಯಾರು? ಹಿಂದೂಗಳ ಎರಡು ಪವಿತ್ರ ಗ್ರಂಥಗಳು ಯಾವ್ಯಾವುದು? ರಾಮಾಯಣ ಮತ್ತು ಮಹಾಭಾರತ. ರಾಮಾಯಣವನ್ನ ಬರೆದವ್ರು ಯಾರು? ರಾಮಾಯಣವನ್ನ ಬರೆದವ್ರು ಯಾರು? ವಾಲ್ಮೀಕಿ ಮಹರ್ಷಿಗಳು. ವಾಲ್ಮೀಕಿ ಮಹರ್ಷಿಗಳು ಹಿಂದೆ ಹೇಗಿದ್ರು ಅಂದ್ರೆ ದೊಡ್ಡ ದರೋಡೆಕೋರರು. ಏನಾಗಿದ್ರು ಅವರು? ದರೋಡೆಕೋರರು. ಕಾಡಲ್ಲಿ ಸಿಕ್ ಸಿಕ್ಕವರನ್ನೆಲ್ಲ ದರೋಡೆ ಮಾಡ್ತಿರ್ತಾರೆ. ಒಂದ್ಸತಿ ನಾರದ್ರು ಹೋಗಿ ಹೇಳ್ತಾರೆ, ನಿತ್ಕೋ, ಹಿಂಗ್ ಸಿಕ್ ಸಿಕ್ಕವರೆಲ್ಲ ದರೋಡೆ ಮಾಡ್ತೀಯಲ್ಲ ನೀನು, ಯಾರಿಗೋಸ್ಕರ ಮಾಡ್ತೀಯಾ? ಯಾರಿಗೋಸ್ಕರ ಮಾಡ್ತೀಯಾ? ನನ್ನ ಹೆಂಡತಿ ಮಕ್ಕಳಿಗೋಸ್ಕರ ನಾನು ಮಾಡ್ತೀನಿ. ಒಂದ್ ಕೆಲ್ಸ ಮಾಡು, ನಿನ್ನ ಹೆಂಡತಿ ಮಕ್ಕಳನ್ನ ಹೋಗಿ ಕೇಳು, ನೀನ್ ದರೋಡೆ ಮಾಡಿದ್ರಲ್ಲಿ ಅರ್ಧ ಪಾಪನ ಅವ್ರು ತಗೋತಾರ ಅಂತ. ದಯವಿಟ್ಟು ಗಂಡ್ಮಕ್ಳು ಇದನ್ನೆಲ್ಲ ಕೇಳಿಸ್ಕೋಬೇಕು ಅಲ್ವಾ? ನೀನು ಮಾಡಿರುವ ಪಾಪದಲ್ಲಿ ಅರ್ಧ ಪಾಪ ನಿನ್ನ ಹೆಂಡತಿ ಮಕ್ಕಳು ತಗೋತಾರ. ಬಹಳ ಒಂದು ಇಂಪಾರ್ಟೆಂಟ್ ವಿಷಯ ಏನಪ್ಪಾ ಅಂತಂದ್ರೆ, ಈ ಹೆಣ್ಮಕ್ಳು ಗಂಡ್ಮಕ್ಳು ಇದಾರಲ್ಲ, ಈ ಗಂಡ ಹೆಂಡತಿಯರು, ಗಂಡ ಮಾಡಿದ ಅರ್ಧ ಪುಣ್ಯ ಯಾರಿಗ್ ಹೋಗುತ್ತೆ?
ಗಂಡ ಮಾಡಿದ ಅರ್ಧ ಪುಣ್ಯ ಯಾರಿಗೆ ಹೋಗುತ್ತೆ? ಹೆಂಡತಿಗೆ ಹೋಗುತ್ತೆ. ಹೆಂಡತಿ ಮಾಡಿದ ಅರ್ಧ ಪಾಪ ಯಾರಿಗೆ ಹೋಗುತ್ತೆ? ಗಂಡನಿಗೆ ಹೋಗುತ್ತೆ. ಹೆಣ್ಮಕ್ಳು ನಾವು ಜಾಗೃತಿಯಾಗಿರ್ಬೇಕು. ಪಾಪ ಗಂಡಸರು ನಮಗೆ ಅಂದ್ರೆ ನಮ್ ಗಂಡ್ರು ನಮಗೆ ಪುಣ್ಯ ಕೊಟ್ರೆ ನಾವೇನ್ ಕೊಡ್ತೀವಿ ಅವರಿಗೆ? ಹಾಗಾಗಿ ನಾವು ಹೆಚ್ಚು ಹೆಚ್ಚು ಪುಣ್ಯದ ಕೆಲಸವನ್ನ ಮಾಡೋದಕ್ಕೆ ಅವರಿಗೆ ಪ್ರೇರೇಪಿಸ್ಬೇಕು. ನಮ್ಮ ಪಾಪನೂ ಕಮ್ಮಿ ಆಗತ್ತೆ, ಅವರ ಪುಣ್ಯದ ಗಂಟು ಜಾಸ್ತಿ ಆಗತ್ತೆ. ಕೇಳ್ತಾನೆ ವಾಲ್ಮೀಕಿಗೆ ಹೋಗಿ ಕೇಳಿ ಕೇಳ್ತಾನೆ, ಹಿಂಗಂದ್ರು ನಾರದ್ರು ನನ್ನ ಪಾಪದ ಅರ್ಧವನ್ನ ನೀವು ತಗೋಬೇಕಾ? ನಾವೇ ತಗೊಳ್ಳೋಣ, ನೀನ್ ಸಾಕ್ಬೇಕಿದ್ದು ನಿನ್ ಕರ್ತವ್ಯ, ನಾವೇ ತಗೊಳ್ಳೋಣ ಅಂತ ಹೇಳ್ತಾರೆ ಹೆಂಡತಿ ಮಕ್ಕಳು. ವೈರಾಗ್ಯ ಆಗೋಗ್ಬಿಡ್ತಾನೆ ಆ ಮಾತನ್ನ ಕೇಳಿ. ಶಿವನ ಒಂದು ಧ್ಯಾನದಲ್ಲಿ ಕೂತ್ಕೊಂಡ್ಬಿಡ್ತಾನೆ. ಅಲ್ಲಿ ಮೈತುಂಬ ಹುತ್ತ ಬೆಳೆದು ಬಿಡುತ್ತೆ. ಎಚ್ಚರನೇ ಆಗಲ್ಲ ವಾಲ್ಮೀಕಿಗೆ. ತಥಾಸ್ತು ಅಂತ ಶಿವ ಕಣ್ಬಿಟ್ಟು ನೋಡಿದಾಗ ಹುತ್ತದ ಮಧ್ಯೆ ವಾಲ್ಮೀಕಿ ಮಹರ್ಷಿಗಳಿರ್ತಾರೆ. ಸಂಸ್ಕೃತದಲ್ಲಿ ವಲ್ಮೀಕ ಅಂತಂದ್ರೆ ಹುತ್ತ ಅಂತ. ಆ ಹುತ್ತದಿಂದ ಬಂದಿರುವಂತಹ ವಾಲ್ಮೀಕಿ ಆದ್ರು. ವಾಲ್ಮೀಕದಿಂದ ಬಂದಿರೋದ್ರಿಂದ ಏನಾದ್ರು ವಾಲ್ಮೀಕಿ. ಹಿಂದೂಗಳ ಪವಿತ್ರ ಗ್ರಂಥವಾದ ರಾಮಾಯಣವನ್ನೇ ರಚನೆ ಮಾಡಿದ್ರು. ಅಂತಹ ಹುತ್ತದಾಸ ನಾನಲ್ಲ, ಶ್ರೇಷ್ಠ ದಾಸ ನಾನಲ್ಲ ಅಂತ ಕೇಳ್ತಾರೆ. ಮಹಾಭಾರತದಲ್ಲಿ ಭೀಷ್ಮ ಪಿತಾಮಹರ ಹೆಸರನ್ನ ಕೇಳಿದೀರಾ? ಭೀಷ್ಮರು ಅವರಿಗೆ ಒಂದು ಅದ್ಭುತವಾದ ಒಂದು ಕೊಡುಗೆ ಇತ್ತು, ವರ ಇತ್ತು. ಅದೇನ್ ಗೊತ್ತಾ? ಇಚ್ಛಾಮರಣ. ದಕ್ಷಿಣಾಯನದಿಂದ ಉತ್ತರಾಯಣ ಪುಣ್ಯಕಾಲ ಬರೆಯೋರಿಗೂ ಕಾಯ್ತಿರ್ತಾರೆ. ಆ ಇಚ್ಛಾಮರಣದ ಒಂದು ವರವನ್ನ ತಂದೆ ದೇವ, ಅವರ ಭೀಷ್ಮರ ಇನ್ನೊಂದು ಹೆಸರು ದೇವವ್ರತ ಅಂತ. ಭೀಷ್ಮರ ಬಗ್ಗೆ ಒಂದು ಅದ್ಭುತವಾದ ಕಥೆಯನ್ನೇ ಹೇಳ್ಬೋದು. ಅದನ್ನು ಬಹಳ ಸಿಂಪಲ್ ಆಗಿ ಹೇಳೋದಕ್ಕೆ ಪ್ರಯತ್ನ ಪಡ್ತೇನೆ. ತಂದೆಯಿಂದ ಬಂದಂತಹ ವರ, ಆ ಜನ್ಮ ಬ್ರಹ್ಮಚಾರ್ಯನ ಬ್ರಹ್ಮಚರ್ಯವನ್ನ ಪಾಲನೆ ಮಾಡಿಬಿಟ್ರು. ತಂದೆಗೆ ತಾ ಅದು ಒಂದು ಕಥೆನೇ ಇದೆ, ಅದನ್ನ ಈಗ ಎತ್ಕೊಳ್ಳೋದು ಬೇಡ. ಹಾಗಾಗಿ ಆ ಪ್ರೀತಿಸದ ಹುಡುಗಿಯನ್ನ ಅವ್ರಿಗೆ ಬಿಟ್ಕೊಟ್ಟು ಆ ಜನ್ಮದ ಬ್ರಹ್ಮಚಾರಿಯಾಗಿ ಇದ್ಬಿಟ್ರು ಭೀಷ್ಮ. ಅಂತಹ ಶ್ರೇಷ್ಠ ದಾಸ ನಾನಲ್ಲ. ಇವರೆಲ್ಲರ ದಾಸಾನುದಾಸರ ಶಂಕುದಾಸರ ಮನೆಯ, ಅಂದ್ರೆ ಪ್ರಹ್ಲಾದ ರಾಜರ ಅವತಾರವಾಗಿರುವಂತಹ ವ್ಯಾಸರಾಜರ ಶಿಷ್ಯ ನಾನು, ಬಡದಾದಿ ಆದಿಕೇಶವ ಅಂತ ಹೇಳ್ತಾರೆ. ಯಾರು ನಾನು? ಕನಕದಾಸ. ಎಂತಹ ಅದ್ಭುತವಾದ ಕಥೆಯನ್ನ ಹೇಳಿದ್ರು ಸಂತ ತುಕಾರಾಮ ಮಹಾರಾಜರು. ಹೇಳ್ತಾರೆ, ರಾಮ ಮಣತ ಕಾಮ ಕ್ರೋಧಾಂಚ ದಹನ್ ಹೋಯ ಅಭಿಮಾನಿ ದೇಶ ಧಡಿ. ರಾಮ ಅಂತಂದ್ರೆ ನಮ್ಮ ಅಹಂಕಾರವೆಲ್ಲ ನಾಶ ಆಗುತ್ತೆ ಅಂತ ಹೇಳ್ತಾರೆ. ರಾಮಾಯಣದಲ್ಲಿ ರಾವಣನ ಸಂಹಾರ ಆದ್ಮೇಲೆ ನಡೆದಂತಹ ಒಂದು ಪ್ರಸಂಗ. ರಾಮ ಅಯೋಧ್ಯೆಗೆ ಬಂದಾಗ ಇಡೀ ಅಯೋಧ್ಯೆನೇ ಜಗಮಗ ಅಂತ ಹೇಳ್ಬಿಟ್ಟು ದೀಪದಿಂದ ಅಲಂಕಾರದಿಂದ ಸೋ ಶೋಭಿಸ್ತಾ ಇರತ್ತೆ. ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗ್ತಾ ಇದೆಯಲ್ಲ, ಹೌದು, ಎಷ್ಟೋ ಭಾರತೀಯರ ಕನಸು ನನಸಾಗಿರುತ್ತಂತಹ ಒಂದು ಸುಸಂದರ್ಭಕ್ಕೆ ನಾವೆಲ್ಲ ಕಾಯ್ತಾ ಇದ್ದೀವಿ. ಎಲ್ಲರಿಗೂ ನಮಸ್ಕರಿಸ್ಕೊಂಡು ಹೋಗ್ಬೇಕಾದ್ರೆ ಕೌಸಲ್ಯ ತಾಯಿ ಕೇಳ್ತಾರೆ ಶ್ರೀರಾಮನಿಗೆ, ರಾಮ, ನೀನ್ ರಾವಣನ ಸಂಹಾರ ಮಾಡಿದ್ಯಾ ಅಂತ ಕೇಳ್ತಾಳೆ ಕೌಸಲ್ಯ ತಾಯಿ. ಎಂತ ಕೇಳ್ತಾಳೆ? ನೀನ್ ರಾವಣನ ಸಂಹಾರ ಮಾಡ್ದೇನಪ್ಪ? ರಾಮ ಹೇಳ್ತಾರೆ, ಮಾತೆ ಕೌಸಲ್ಯ ದೇವಿ, ಆತ ಯಾರು? ರಾವಣ. ಶಿವ ಒಂದು ತಾಂಡವ ಸ್ತುತಿಯನ್ನೇ ಬರೆದಿರುವಂತಹ ಮಹಾನ್ ಶಿವಭಕ್ತ, ಆತ್ಮಲಿಂಗವನ್ನೇ ಇಸ್ಕೊಂಡ್ಬಂದಂತಹ ಮಹಾನ್ ಶಿವಭಕ್ತ, ಮಹಾನ್ ಮೇಧಾವಿ. ಜ್ಯೋತಿಷ್ಯ ಶಾಸ್ತ್ರಗಳಲ್ಲಿ, ಬ್ರಾಹ್ಮಣ ವಿದ್ಯೆಗಳಲ್ಲಿ ಅವನಷ್ಟು ಮೇಧಾವಿ ಯಾರೂ ಇಲ್ಲ. ಅಂತಹ ಮಹಾನ್ ರಾವಣ, ಅವನನ್ನ ನಾನು ಸಾಯಿಸ್ಲಿಲ್ಲ, ನಾನು ಅನ್ನತಕ್ಕಂಥದ್ದು ಅವನಿಗೆ ಸಾಯಿಸ್ತು ಅಂತ ಹೇಳ್ತಾರೆ. ನೋಡಿ ಎಷ್ಟು ವ್ಯತ್ಯಾಸ ಇದೆ ಪದಗಳಲ್ಲಿ. ನಾನು ನಾನು ಅನ್ನುವಂಥದ್ದು ಅಂದ್ರೆ ಅಹಂಕಾರ, ಅವನ ಅಹಂಕಾರ ಅವನಿಗೆ ಸಾಯಿಸ್ತು. ಇದು ಒಂದು ಬಹಳ ಒಳ್ಳೆ ವಿಷಯ ವ್ಯಕ್ತಿತ್ವದಲ್ಲಿ ನಾವು ನೆನಪನ್ನ ಇಟ್ಕೋಬೇಕಾಗಿರುವಂಥದ್ದು. ಏನಪ್ಪಾ ಅಂತಂದ್ರೆ, ಮನುಷ್ಯನಿಗೆ ಎಷ್ಟೇ ಶ್ರೇಷ್ಠ ಗುಣಗಳಿರ್ಲಿ, ಅವನನ್ನ ಬೀಳಿಸೋದಿಕ್ಕೆ ಒಂದು ಸಣ್ಣ ವೀಕ್ನೆಸ್ ಸಾಕು, ದೌರ್ಬಲ್ಯ ಸಾಕು. ಅದಕ್ಕೆ ಉದಾಹರಣೆ ಅಂತಂದ್ರೆ ರಾವಣ. ಈಗಲೂ ಕೂಡ ಮೈಥಾಲಜಿಕಲ್ಲಿ ಅಲ್ಲಿ ಒಂದು ಡಿಫ್ರೆನ್ಸ್ ಮಾಡ್ತಾರೆ ಕೆಲವರು. There is doubt, ಅವನು ಹೀರೋನ ವಿಲನ್ನ ಅಂತ. ಆದ್ರೆ ಅಷ್ಟು ಅವನಲ್ಲಿ ಅವನಲ್ಲಿದ್ದಂತಹ ತೇಜಸ್ಸು, ಅವನಲ್ಲಿರುವಂತಹ ಶಿವಭಕ್ತಿ, ರಾಮ ರಾವಣರ ಯುದ್ಧ ನಡಿಬೇಕಾದ್ರೆ ಒಂದು ಮುಹೂರ್ತವನ್ನ ಯುದ್ಧಕ್ಕೆ ಇಟ್ಕೊಡಿ ಅಂತ ಹೋಗ್ಬೇಕಾದ್ರೆ ಯಾವ ಬ್ರಾಹ್ಮಣರು ಸಿಗೋದಿಲ್ಲ. ಆ ಟೈಮಲ್ಲಿ ಸಿಗೋದು ಯಾರು? ರಾವಣ. ರಾಮ ಲಕ್ಷ್ಮಣರು ಕೇಳ್ತಾರೆ, ಯಾರಿಗೆ ಕೇಳ್ತಾರೆ? ರಾವಣನಿಗೆ ಕೇಳ್ತಾರೆ. ರಾಮ ರಾವಣರ ಒಂದು ಯುದ್ಧಕ್ಕೆ, ರಾವಣನ ಸಂಹಾರಕ್ಕೆ ಒಂದು ಒಳ್ಳೆಯ ಮುಹೂರ್ತವನ್ನು ಇಟ್ಕೊಡು ಅಂತ ಹೇಳ್ತಾನೆ. ಸ್ವತಃ ಆ ಮುಹೂರ್ತ ಇಟ್ಕೊಡೋದು ಯಾರು? ರಾವಣ. ನೋಡಿ, ನಾನು ಆ ಟೈಮಲ್ಲಿ ಯುದ್ಧ ಮಾಡಿದ್ರೆ ಸಾಯ್ತೀನಿ ಅಂತ ಗೊತ್ತಿದ್ರು ಅವನು ಬ್ರಾಹ್ಮಣ ದೋಷವನ್ನು ಕಟ್ಕೊಳ್ಳಿಲ್ಲ. ಅಂತಹ ಒಬ್ಬ ಶ್ರೇಷ್ಠ ವ್ಯಕ್ತಿ ಪರಸ್ತ್ರೀ ವ್ಯಾಮೋಹಕ್ಕೆ ಒಳಗಾಗಿ ಒಂದು ದೌರ್ಬಲ್ಯವನ್ನೇ ಅವನಿಗೆ ಸಾಯಿಸ್ತು, ಅಹಂಕಾರನೇ ಅವನಿಗೆ ಸಾಯಿಸ್ತು. ಹುಟ್ಟಿದ ಮನುಷ್ಯ ಸಾಯೋಕೆ ಬೇಕು. ವೈಕುಂಠದಲ್ಲಿ ಆದಂತಹ ಒಂದು ಸಣ್ಣ ಘಟನೆ. ವೈಕುಂಠದ ದ್ವಾರಪಾಲಕದಲ್ಲಿ ದ್ವಾರದಲ್ಲಿ ಗರುಡ ದೇವರು ನಿಂತಿರ್ತಾರೆ. ಅಲ್ಲಿ ಒಂದು ಗುಬ್ಬಚ್ಚಿ ಗರುಡ ಮಾತಾಡ್ಕೊಳ್ತಾ ಇರುತ್ತೆ. ಈ ವಿಷಯವನ್ನ ಅರ್ಥ ಮಾಡ್ಕೊಂಡ್ಬಿಟ್ರೆ ಬಹಳಷ್ಟು ವಿಚಾರಗಳಿದ್ರಲ್ಲಿದೆ. ಅಲ್ಲಿ ಶ್ರೀಮನ್ ನಾರಾಯಣನ ಭೇಟಿಗೆ ಅಂತ ಶನೀಶ್ವರರು ಬರ್ತಾರೆ.
ಅಲ್ಲಿ ಗರುಡ ಮತ್ತೆ ಗುಬ್ಬಚ್ಚಿ ಮಾತಾಡ್ತಾ ಕೂತಿರ್ತಾರೆ. ಗುಬ್ಬಚ್ಚಿಯನ್ನು ಒಮ್ಮೆ ಶನಿದೇವರು ನೋಡಿ ನಕ್ಕಿ ಒಳಗ್ ಹೋಗ್ತಾರೆ. ಗುಬ್ಬಚ್ಚಿಗೆ ಭಯ ಆಗತ್ತೆ. ಯಾಕೆ ಭಯ ಆಗತ್ತೆ? ಯಾರ ದೃಷ್ಟಿ ಬಿತ್ತು? ಅಯ್ಯಯ್ಯಪ್ಪ, ಹೇಳಿ ಕೇಳಿ ಯಾರ ದೃಷ್ಟಿ? ಶನಿ. ಮುಗ್ದು ಹೋಯ್ತು ನನ್ನ ಕತೆ. ಗರುಡದೇವ ಈಗ ಏನ್ ಮಾಡ್ಲಿ ನಾನು, ಬಿದ್ದ್ಬಿಡ್ತಲ್ಲ ಶನಿದೇವ್ರ ದೃಷ್ಟಿ, ಎಂತ ಮಾಡ್ಲಿ ನಾನು? ಗರುಡದೇವರು ಹೇಳ್ತಾರೆ, ಯಾಕೆ ಚಿಂತೆ ಮಾಡ್ತೀಯಾ, ಅದು ಅವನ್ ದೃಷ್ಟಿ ಬಿಡಬಾರ್ದು, ಶನೇಶ್ವರನ ದೃಷ್ಟಿ, ಹಂಗ್ ನೀನ್ ದೂರ ಸ್ಥಳಕ್ಕೆ ಹೋಗ್ಬಿಡು. ನಾನ್ ಹೇಳಿ ಕೇಳಿ ಎಷ್ಟು ಪುಟ್ಟ ಗುಬ್ಬಚ್ಚಿ, ಹೆಂಗ್ ದೂರ ಸ್ಥಳಕ್ಕೆ ಹೋಗಕ್ಕಾಗತ್ತೆ, ಇನ್ನೇನ್ ಮುಗೀತ್ ನನ್ ಕತೆ ಅಂತಾರೆ. ನೀನ್ ಕುತ್ಕೋ, ನಾನ್ ನಿನಗೆ ಕರ್ಕೊಂಡೋಗಿ ಒಂದ್ ದೂರ ಸ್ಥಳಕ್ಕೆ ಬಿಟ್ಟು ಬರ್ತೀನಿ, ಆ ಶನಿದೇವ್ರ ದೃಷ್ಟಿನೇ ಬಿಡಬಾರ್ದು ನಿನಗೆ. ಸರಿ ಆಯ್ತು ಅಂತಾರೆ. ಯಾವ್ದೋ ಒಂದು ಪರ್ವತದ ಮೇಲೆ ಒಂದು ಒಣ ಮರ ಇರುತ್ತೆ, ಆ ಮರದಲ್ಲಿ ಹೋಗಿ ಗರುಡ ದೇವರು ಬಿಟ್ಟು ಬರ್ತಾರೆ. ಯಾರನ್ನ? ಗುಬ್ಬಚ್ಚಿಯನ್ನ. ಆಯ್ತು ತಗೋ, ಇಲ್ಲಿ ನಿನಗೆ ಶನಿದೇವ್ರ ದೃಷ್ಟಿ ಇಲ್ಲ, ಆರಾಮಾಗಿರು ಅಂತ ಹೇಳಿ ವಾಪಸ್ ಹೋಗ್ತಾರೆ. ವೈಕುಂಠದಿಂದ ಶನೀಶ್ವರ ದೇವರು ಹೊರಗೆ ಬಂದಾಗ ಕೇಳ್ತಾರೆ, ಅಯ್ಯೋ ಇಲ್ಲಿ ಗುಬ್ಬಚ್ಚಿ ಇತ್ತಲ್ಲ, ಏನಾಯ್ತು? ನಿನ್ ದೃಷ್ಟಿ ಬಿಡಬಾರ್ದು ಅಂತ ದೂರ ಬಿಟ್ಟು ಬಂದ್ಬಿಟ್ಟಿದೀನಿ. ಶನೀಶ್ವರ ದೇವರು ಹೇಳ್ತಾರೆ, ಅಯ್ಯೋ ಏನಾಗ್ಬಾರ್ದು ಅಂತ ಇತ್ತ, ಅದೇ ಆಗೋಯ್ತು. ಯಾಕೆ? ಅಲ್ಲಿ ಆ ದೂರದ ಬೆಟ್ಟದಲ್ಲಿ ಆ ಒಣ ಮರದಲ್ಲಿ ಬಹಳಷ್ಟು ದಿನದಿಂದ ಒಂದು ಹಾವು ಹಸಿವಿನಿಂದ ಒದ್ದಾಡ್ತಿತ್ತು. ಆ ಹಾವಿಗೆ ಇದು ಗುಬ್ಬಚ್ಚಿ ಆಹಾರ ಆಗ್ಬೇಕಿತ್ತು. ಇನ್ನೇನು ವೈಕುಂಠದ ದ್ವಾರದಲ್ಲೇ ಇದೆ, ನಾರಾಯಣನ ಮಡ್ಲಲ್ಲೇ ಇದೆ, ಇನ್ನೇನ್ ಈ ಗುಬ್ಬಚ್ಚಿ ಸಾ ಇದು ಏನೋ ಅಂತಾರಲ್ಲ, ಬೀಸೋ ದೊಣ್ಣೆಯಿಂದ ತಪ್ಪಿದ್ರೆ ನೂರು ವರ್ಷ ಆಯಸ್ಸು ಇನ್ನೇ ಈ ಗುಬ್ಬಚ್ಚಿಗೆ ಅಂತ ನಾನು ಖುಷಿಯಿಂದ ನಕ್ಕೊಂಡು ಹೋದೆ. ನೀನೇ ಸ್ವತಃ ಹೋಗಿ ಅಲ್ಲಿ ಬಿಟ್ಟು ಬಂದ್ಬಿಟ್ಟೆಲ್ಲಪ್ಪ. ಇನ್ನಾದ್ರೂ ಸಾವು ತಪ್ಸೋಕೆ ಯಾರಿಂದನೂ ಸಾಧ್ಯ ಇಲ್ಲ. ಮುಗೀತು. ಅದಕ್ಕೆ ಹೇಳ್ತಾರೆ, ಜನನ ಆಕಸ್ಮಿಕ ಆದ್ರೆ ಮರಣ ನಿಶ್ಚಿತ. ಹುಟ್ಟಿದ ವ್ಯಕ್ತಿ ಸಾಯಲೇಬೇಕು. ಜ್ಞಾನದೇವರು ಭಗವದ್ಗೀತೆಯಲ್ಲಿ ಒಂದು ಒಳ್ಳೆಯ ಮಾತನ್ನ ಹೇಳುತ್ತಾರೆ. ಯಂ ಯಂ ವಾಪಿ ಸ್ಮರನ್ ಭಾವಂ ತ್ಯಜತ್ಯಂತೆ ಕಲೇವರಂ ತಂ ತಮೇವೈತಿ ಕೌಂತೇಯ ಸದಾ ತದ್ಭಾವ ಭಾವಿತಃ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಯಾವ ವ್ಯಕ್ತಿ ಯಾವ ಯಾವ ದೃಷ್ಟಿಯಲ್ಲಿ ನನ್ನನ್ನ ಪೂಜಿಸ್ತಾನೋ ಅದೇ ರೂಪದಲ್ಲಿ ನಾನು ಅವನಿಗೆ ಒಂದು ದರ್ಶನವನ್ನ ಕೊಡ್ತೀನಿ. ಅದಕ್ಕೆ ಹೇಳ್ತಾರೆ ಭಗವಂತ ನಿರಾಕಾರ ಮತ್ತು ನಿರ್ಗುಣ ಅಂತ ಹೇಳ್ತಾರೆ. ಆತನಿಗೆ ಆಕಾರ ಇಲ್ಲ. ಯಾಕೆ ಅಂದ್ರೆ ನಮ್ಮ ಮನಸ್ಸಿನಲ್ಲಿ ಬೇಕಾದಂತಹ ಆಕಾರದಲ್ಲಿ ನಾವು ಅವನ್ನ ಆರಾಧನೆ ಮಾಡಲಿ ಅನ್ನುವಂತಹ ಉದ್ದೇಶದಿಂದ. ಹಿಂದೊಮ್ಮೆ ಪ್ರವಚನ ಮಾಡ್ಬೇಕಾದ್ರೆ ಈ ಒಂದು ಘಟನೆಯನ್ನು ಹೇಳಿದ್ದೆ, ಮತ್ತೊಮ್ಮೆ ಹೇಳೋಕೆ ಇಷ್ಟಪಡ್ತೀನಿ. ದ್ರೌಪದಿಯ ವಸ್ತ್ರಾಭರಣವನ್ನ ಆಗ್ಬೇಕಾಗಿರುವಂತಹ ಒಂದು ಸಂದರ್ಭ. ದ್ರೌಪದಿ ಯಾರು ವಸ್ತ್ರಾಭರಣವನ್ನ ಮಾಡಿದ್ದು? ವಸ್ತ್ರಾಪಹರಣ ದುಶ್ಯಾಸನ ಸೀರೆ ಎಳೆದೇ ಎಳಿತಾನೆ, ಎಳೆದೇ ಎಳಿತಾನೆ. ಯಾರು ಬರ್ತಾರೆ ರಕ್ಷಣೆಗೆ? ಕೃಷ್ಣ ಬರ್ತಾನೆ. ಕೃಷ್ಣ ಬಂದು ಏನ್ ಕೊಡ್ತಾನೆ? ದುಶ್ಯಾಸನಿಗೆ ಆಗೋದೇ ಇಲ್ಲ ವಸ್ತ್ರಾಪಹರಣ ಮಾಡ್ಲಿಕ್ಕೆ. ಅದಾದ್ಮೇಲೆ ಈ ದ್ರೌಪದಿ ಮತ್ತೆ ಕೃಷ್ಣರ ನಡುವೆ ನಡೆದಂತಹ ಒಂದು ಸಂವಾದ. ದ್ರೌಪದಿ ಕೇಳ್ತಾಳೆ, ಕೃಷ್ಣ ಎಷ್ಟು ಕರೆದ್ನಲ್ಲಪ್ಪ, ಅಷ್ಟು ತಡೆ ಮಾಡಿ ಬಂದ್ಯಲ್ಲ ಪ್ರಭು, ಇದು ಸರಿನಾ ಅಂತ ಕೇಳ್ತಾಳೆ. ಅದಕ್ಕೆ ಕೃಷ್ಣ ಹೇಳ್ತಾನೆ, ನೀನ್ ಏನಂತ ಕರೆದೆ? ಹೇ ದ್ವಾರಕಾಧೀಶ್ ಶ್ರೀಕೃಷ್ಣ ಪ್ರಭು, ಎಲ್ಲಿದ್ಯಾ, ಬೇಗ ಬಾ ಬೇಗ ಬಾ ಅಂತ ಕರೆದೆ. ದ್ವಾ ನಾನು ಎಲ್ಲಿಂದ ಬರ್ಬೇಕಾಯ್ತು? ದ್ವಾರಕೆಯಿಂದ. ಅಣ್ಣ ಎಲ್ಲಿದ್ದೆ ಕೃಷ್ಣ ಬೇಗ ಬಾ ಅಂದ್ರೆ ನಾನು ಎಲ್ಲಿದ್ದೆ? ಅಲ್ಲೇ ಇದ್ದೆ ನಾನು. ನೀನ್ ಅಣ್ಣ ಅಂದ್ರೆ ತಕ್ಷಣ ಬಂದ್ಬಿಡ್ತಾ ಇದ್ದೆ. ನೀನ್ ದ್ವಾರಕಾಧೀಶ ಆಗಿದ್ದಕ್ಕೆ ನಾನು ಎಲ್ಲಿಂದ ಬರ್ಬೇಕಾಯ್ತು? ದ್ವಾರಕೆಯಿಂದ ಬರ್ಬೇಕಾಯ್ತು. ಅದಕ್ಕೆ ಹೇಳ್ತಾನೆ ನಮ್ಮ ನಾರಾಯಣ, ನೋಡಿ ಎಷ್ಟು ಸಲಿಗೆ ಅಲ್ಲ. ಆ ನಾವು ನ ಪರಸ್ಪರ ಮಾತಾಡ್ಬೇಕಾದ್ರೆ ಬಹುವಚನದಲ್ಲಿ ಮಾತಾಡ್ತೀವಿ, ಆದ್ರೆ ದೇವರೊಂದಿಗೆ ಮಾತಾಡ್ಬೇಕಾದ್ರೆ ಹೆಂಗೆ ಎಷ್ಟು ಏಕವಚನ, ಯಾಕೆ ಅಷ್ಟು ಆತ್ಮೀಯ ಸಂಬಂಧ ಇದೆ ನಮಗೂ ಅವನಿಗೂ. ಅದಕ್ಕೆ ನಾರಾಯಣ ಹೇಳ್ತಾರೆ, ಯಂ ಯಂ ವಾಪಿ ಸ್ಮರನ್ ಭಾವಂ ತ್ಯಜತ್ಯಂತೆ ಕಲೇವರಂ ತಂ ತಮೇವೈತಿ ಕೌಂತೇಯ ಸದಾ ತದ್ಭಾವ ಭಾವಿತಃ. ಸಾಯೋ ಹೊತ್ತಿಗಾದ್ರೂ ಆಗ್ಲಿ, ಯಾರು ನನ್ನ ನಾಮಸ್ಮರಣೆಯನ್ನ ಅವರ ಚಿತ್ತಕ್ಕನುಗುಣವಾಗಿ ನೆನೆಸ್ಕೋತಾರೋ ಖಂಡಿತ ನಾನಲ್ಲಿ ಬರ್ತೀನಿ, ಅವರ ಉದ್ಧಾರವನ್ನ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಒಂದು ಮೊನ್ನೆ ಜ್ಞಾನೇಶ್ವರ ಮಹಾರಾಜರ ಸೋಹಳಕ್ಕೆ ಹೋದಾಗ ಶಿವಮೊಗ್ಗದಲ್ಲಿ ಒಂದು ಅಭಂಗವಾದ ಒಂದು ನಾಲ್ಕು ಸಾಲನ್ನ ನಮ್ಮ ಗುರುಗಳು ಹೇಳಿದ್ರು. ಕಂಸಾಸುರ ಭಯಾವಸೆ, ಶಿಶುಪಾಲಾದಿಕೆ ಮಹಾದ್ವೇಷೆ, ಮೋಕ್ಷ ಪಾವತಿ ಅನಾಯಸೆ. ಕಂಸಾಸುರ ಭಯಾವಸೆ ಅಂತೆ. ಕಂಸ ಏನ್ ಮಾಡ್ದ, ಭಯ ಆಗ್ಬಿಡ್ತವನಿಗೆ, ಕೃಷ್ಣ ಸಾಯಿಸ್ತಾನೆ ಕೃಷ್ಣ ಸಾಯಿಸ್ತಾನೆ ಅಂತ ಭಯದಿಂದ ಕೃಷ್ಣ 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 ಅನ್ನೊಂದು ಎಲ್ಲಿ ನೋಡಿದ್ರು ಅವನಿಗೆ ಯಾರು ಕಾಣ್ಸಕತ್ಬಿಟ್ರು? ಕೃಷ್ಣನೇ ಕಾಣ್ಸಕತ್ಬಿಟ್ಟ. ಕಂಸಾಸುರ ಭಯದಿಂದ ಕೃಷ್ಣನನ್ನ ಮಾಡ್ದ ನಾಮಸ್ಮರಣೆ, ಶಿಶುಪಾಲ ಮಹಾದ್ವೇಷದಿಂದ ಮಾಡ್ದ. ಹೇಳ್ತಾನೆ, ಅವನಿಗೆ ಹುಟ್ಟಬೇಕಾದ್ರೆ ನಾಲ್ಕು ಕೈ ಇತ್ತು ಶಿಶುಪಾಲಗೆ, ಮೂರು ಕಣ್ಣು, ಅತ್ತೆ ಮಗ ಆಗ್ಬೇಕು ಕೃಷ್ಣಂಗೆ. ಅಶರೀರ ವಾಣಿ, ತಂದೆ ತಾಯಿ ಬೇಡ ಮಗು ದಾನ ಕೊಟ್ಬೇಡ, ನಾಲ್ಕು ಕೈ ಮೂರ್ ಕಣ್ಣಿದೆ ಅಂತ ಹೇಳ್ತಾರೆ. ಬೇಡ, ಅಶರೀರ ವಾಣಿ ನುಡಿಯಂತೆ ಕೊಡ್ಬೇಡಿ, ಯಾಕಂದ್ರೆ ಮುಂದೆ ಯಾರ ಒಂದು ಕೈಯಲ್ಲಿ ಇವನ್ ಸಂಹಾರ ಆಗುತ್ತೋ ಅವ್ರ ಕೈಯಿಂದಾನೇ ಆ ಎರಡು ಕೈ ಇನ್ನೊಂದ್ ಕಣ್ಣು ಉದುರೋಗುತ್ತೆ ಅಂತ ಹೇಳ್ತಾರೆ. ಎಲ್ಲರೂ ನೋಡಕ್ ಬರ್ತಾರ ಆ ಮಗುವನ್ನ. ಶ್ರೀಕೃಷ್ಣನು ಬರ್ತಾನೆ. ಶ್ರೀಕೃಷ್ಣ ಎತ್ಕೊಂಡ ತಕ್ಷಣ ಎರಡ್ ಕೈ ಒಂದ್ ಕಣ್ಣು ಬಿದ್ದೋಗತ್ ನಾಲ್ಕು ಕೈಯಲ್ಲಿ. ಹಂಗಾದ್ರೆ ಅರ್ಥ ಏನು? ಆ ಮಗು ಸಂಹಾರ ಮಾಡೋದು ಯಾರು ನೆಕ್ಸ್ಟ್? ಶಿಶುಪಾಲನ ಶ್ರೀಕೃಷ್ಣ. ಯಾಕೆ ಅನ್ನೋದಕ್ಕೊಂದು ರೋಚಕ ಕಥೆ ಇದೆ, ಇನ್ನೊಮ್ಮೆ ಸಂದರ್ಭ ಬಂದಾಗ ಅದನ್ನ ಹೇಳೋಣ.
ಅಮ್ಮ ಶ್ರದ್ಧಾಳು ಕೈಸೆ ನಾ ಭವತಿ ಮೋಕ್ಷ. ಕಂಸ ಶಿಶುಪಾಲ ದ್ವೇಷದಿಂದನೇ ಮೋಕ್ಷ ತಗೊಂಡ್ರು ಅಂದ್ಮೇಲೆ ನಾವು ತಿಂಡಿಗೆ ಬರ್ತೀವಿ, ನಾಮಸ್ಮರಣೆಯನ್ನ ಮಾಡ್ತೀವಿ, ಶ್ರದ್ಧೆಯನ್ನ ನಡ್ಕೊಳ್ತೀವಿ, ನಮಗ್ ಮೋಕ್ಷ ಸಿಗಲ್ವಾ ಅಂತ ಕೇಳ್ತಾರೆ. ಕೀರ್ತನೆಗೆ ಸಮಯ ಆಗ್ತಿದೆ, ಅಂತಿಮಕ್ಕೆ ಬಂದ್ಬಿಡ್ತೀನಿ. ಮಹಾಭಾರತದಲ್ಲಿ ಎರಡು ಅತ್ಯದ್ಭುತವಾದಂತಹ ಪಾತ್ರಗಳು ಯಾವುದು ಅಂತ ಹೇಳ್ತೀರಾ? ಒಂದು ಶ್ರೀಕೃಷ್ಣ, ಇನ್ನೊಂದು ಇನ್ನೊಂದು ಅದರ ಡೆಡ್ ಆಪೋಸಿಟ್ ಪಾತ್ರ ಶಕುನಿ. ಶ್ರೀಕೃಷ್ಣನಲ್ಲಿ ಎಷ್ಟು ಚಾಕಚಕ್ಯತೆ ಇತ್ತು, ಎಷ್ಟು ತಂತ್ರಗಾರಿಕೆ ಇತ್ತೋ, ಅಷ್ಟ್ ಎಷ್ಟು ಬುದ್ಧಿವಂತಿಕೆ ಇತ್ತೋ, ಅಷ್ಟೇ ಬುದ್ಧಿವಂತಿಕೆ ತಂತ್ರಗಾರಿಕೆ ಯಾರಲ್ಲಿದ್ದು? ಶಕುನಿ. ಆದ್ರೆ ಶಕುನಿ ಹೋಗಿದ್ದ ಹಾದಿನೇ ಬೇರೆ, ಶ್ರೀಕೃಷ್ಣ ಹೋಗಿದ್ದ ಹಾದಿನೇ ಬೇರೆ. ರಾಮಾಯಣದಲ್ಲಿ ಎರಡು ಆಪೋಸಿಟ್ ಕ್ಯಾರೆಕ್ಟರ್ಸ್ ಯಾರು? ಒಂದು ರಾಮ, ಇನ್ನೊಂದು ರಾವಣ. ಇಬ್ರು ಅಷ್ಟೇ ಶ್ರೇಷ್ಠ ವ್ಯಕ್ತಿಗಳು. ಅವ್ರು ಹೋಗಿದ್ದು ಹಾದಿನೇ ಬೇರೆ. ಯಾಕೆ ಎರಡು ಪವಿತ್ರ ಗ್ರಂಥಗಳಾದವು ಅಂತ ಹೇಳೋದಿಕ್ಕೆ ಇಷ್ಟಪಡ್ತೀನಿ. ತುಂಬಾ ಒಳ್ಳೆ ಕೆಲಸ ಮಾಡಿದವ್ರು ಏನಾದ್ರು ರಾಮ ಮಣತ ರಾಮಾಚೆ ಹೋಯಿಜೆ, ರಾಮ ಅಂದು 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 ಎಲ್ಲ ರಾಮನೇ ಆಗ್ಬಿಟ್ರು. ನಮ್ ಜ್ಞಾನೇಶ್ವರ ಮಹಾರಾಜರು, ತುಕಾರಾಮ್ ಮಹಾರಾಜರು ರಾಮ ಅಂದನ್ ಸ್ವತಃ ದೇವರಾದ್ರು. ಕೆಟ್ಟ ಕೆಲಸ ಮಾಡಿದವರೆಲ್ಲ ರಾಕ್ಷಸರಾಗ್ಬಿಟ್ರು. ನಮ್ಮಲ್ಲಿ ಒಳ್ಳೇದು ಇದೆ, ಕೆಟ್ಟದ್ದು ಇದೆ. ಅಂದ್ರೆ ಮನುಷ್ಯರಾದ್ವಿ. ಮನುಷ್ಯರಲ್ಲಿ ಎರಡು ಒಂದು ಕ್ಯಾರೆಕ್ಟರ್ಸ್ ನಾವು ನೋಡ್ಬೋದು. ಒಂದು ರಾಮ, ಇನ್ನೊಂದು ರಾವಣ, ಒಂದು ಶಕುನಿ, ಒಂದು ಕೃಷ್ಣ. ಇದರ ನಮ್ಮಲ್ಲಿ ಒಪ್ಕೋತೀರಲ್ಲ, ಹೌದಲ್ಲ? ಒಂದು ದುರ್ಗುಣನೂ ನಮ್ಮಲ್ಲಿ ಇದೆ, ಸುಗುಣನೂ ನಮ್ಮಲ್ಲಿದೆ. ಸತ್ವ ರಜ ತಮೋ ಗುಣಗಳೇ ಹೊಂದಿರುವಂತವನು ಈ ಮನುಷ್ಯ. ಯಾವ ಗುಣಕ್ಕೆ ಹೆಚ್ಚು ಒತ್ತನ್ನ ಕೊಡ್ತೀವೋ ಆ ಗುಣ ನಾವಾಗ್ತೀವಿ. ನಾವು ರಾಮ ಅನ್ನುವಂತಹ ಗುಣಗಳಿಗೆ ಹೆಚ್ಚು ಕೊಟ್ರೆ ರಾಮನೇ ಆಗ್ತೀವಿ, ಇಲ್ಲ ನಾವೇನಾಗ್ಬೇಕಾಗತ್ತೆ, ರಾವಣನೇ ಆಗ್ಬೇಕಾಗತ್ತೆ. ನಮ್ಮ ತುಕಾರಾಮ್ ಮಹಾರಾಜರು ತುಕಾರಾಮ್ ತುಕಾರಾಮ್ ನಾಮಘೇತೆ ಕಾಪೆ ಎಂಬಂತೆ, ಯಾರು ತುಕಾರಾಮರ ಹೆಸರನ್ನು ತಗೊಳ್ತಾರೋ ಯಮನೇ ಅವ್ರ ಹತ್ರ ಬರೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನಮ್ಮ ವಾರಕರಿ ಸಂಪ್ರದಾಯ ಇದನ್ನೇ ತೋರಿಸಿದ್ದು. ಸನ್ಯಾಸಿ ಆಗ್ಬೇಡಿ, ನೀವೇನು ಮಠಾಧೀಶರಾಗೋ ಅವಶ್ಯಕತೆ ಇಲ್ಲ. ದಿನನಿತ್ಯ ಸಂಸಾರದಲ್ಲೇ ನೀವು ನಾಮಸ್ಮರಣೆಯ ಮೂಲಕ, ಭಜನೆಯ ಮೂಲಕ ಮೋಕ್ಷವನ್ನ ಪ್ರಾಪ್ತಿ ಮಾಡ್ಕೊಳ್ಳಿ ಅನ್ನೋದಕ್ಕೆ ನಮ್ಮ ಈ ಸಾಧು ಶ್ರೇಷ್ಠ ಶ್ರೇಷ್ಠ ಮಹಾರಾಜರೇ ಉದಾಹರಣೆ. ನಾನು ನಿಮಗೊಂದು ಮಾತನ್ನ ಹೇಳಿದ್ದೆ, ಪ್ರವಚನದ ಹಂತದಲ್ಲಿ ಒಂದು ಗಿಫ್ಟ್ ಅನ್ನ ಕೊಡ್ತೀನಿ ಅಂತ. ಖಂಡಿತ ಕೊಡ್ತೀನಿ. ಎರಡು ಪ್ರತಿಮೆಗಳನ್ನು ನಾನು ತಂದಿದ್ದೀನಿ. ಯಾವ ಪ್ರತಿಮೆ ಬೇಕು ನೀವು ತಗೊಳ್ಳಿ, ಓಕೆನಾ? ಒಂದು ರಾಮಂದು, ಇನ್ನೊಂದು ರಾವಣಂದು. ಯಾವ ತಗೋತೀರಾ? ಗಟ್ಟಿ ಹೇಳ್ಬೇಕೆಲ್ಲ, ಕಾನ್ಫಿಡೆನ್ಸ್ ಅಲ್ಲಿ ಹೇಳ್ಬೇಕು, ಇನ್ನು ಹರಿ ಕೇಳಬೇಕು. ರಾ ಯಾರು ತಗೋತೀರಾ? ರಾಮ. ಬಹಳ ಖುಷಿ ಆಯ್ತು. ನಾನಿನ್ನೂ ಅದು ವಿಶೇಷತೆನೇ ಹೇಳಿಲ್ಲ ಪ್ರತಿಮೆಗಳದ್ದು. ರಾಮನ ಪ್ರತಿಮೆ ನಾನು ತಂದಿರುತ್ತದು ಮಣ್ಣಿಂದ ಮಾಡಿದ್ದು. ರಾವಣ ಪ್ರತಿಮೆ ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡ್. ಈಗ ಹೇಳಿ, ಯಾರ ಪ್ರತಿಮೆ ತಗೊಂಡು ಹೋಗ್ತೀರಾ?
ಗುರುಗಳೇ, ಹೆಂಗಿದು? ಪ್ಯೂರ್ ಬಂಗಾರದ ರಾವಣಂದು. ನಿಜನೇ ಗುರುಗಳೇ? ನಿಜ. ಆಯ್ತು, ಬಹಳ ಖುಷಿ. ಈ ಒಂದು ಪ್ರವಚನಕ್ಕೆ ಅನುವು ಮಾಡಿಕೊಟ್ಟಂತಹ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಕೃತಯುಗದಲ್ಲಿ ಧ್ಯಾನದಿಂದ ಭಗವಂತನ ಒಲುಮೆ, ತ್ರೇತಾಯುಗದಲ್ಲಿ ಯಜ್ಞದಿಂದ, ದ್ವಾಪರದಲ್ಲಿ ಪೂಜೆಯಿಂದ, ಕಲಿಯುಗದಲ್ಲಿ ಭಜನೆಯಿಂದ ಮಾತ್ರ ನಾವು ದೇವರನ್ನ ಒಲಿಸ್ಕೊಳ್ಬೋದು ಅನ್ನುವಂತಹ ಮಾತನ್ನ ಹೇಳ್ತಾ ಮತ್ತೊಮ್ಮೆ ನಮ್ಮ ಜ್ಞಾನದೇವರು ಹೇಳಿರುವಂತಹ ಹರಿಪಾಠದ ಇಪ್ಪತ್ತೊಂದನೇ ಅಭಂಗ ಏನ್ ಹೇಳತ್ತೆ? ಕಾಳ ವೇಳೆ ನಾಮ ಉಚ್ಚಾರಿತ ನಾಹಿ ದೋನಿ ಪಕ್ಷಿ ಪಾಹಿ ಉದ್ಧರತಿ. ರಾಮಕೃಷ್ಣ ನಾಮ ಸರ್ವದೋಷ ಹರಣ ಜಡ ಜೀವಾತಾರಣ ಹರಿ ಏಕ ನಾಮ ಹರಿಸಾರ ಜಿಹ್ವಾಯ ನಾಮಾಸ ಉಪಮಾತ್ಯ ದೇವಾಸ ಕೋಣವಾನಿ ಜ್ಞಾನದೇವ ಸಾಂಗ ಜಾಲ ಹರಿಪಾಠ ಪೂರ್ವಜ ವೈಕುಂಠ ಮಾರ್ಗ ಸೋಪ. ಇದು ದಯವಿಟ್ಟು ಎಲ್ಲರೂ ಹೇಳಬೇಕು. ಹರಿಮುಖೇ ಮಣ, ಹರಿಮುಖೇ ಮಣ, ಪುಣ್ಯಾಚೆ ಗಣನ ಕೋಣ ಹರಿ ವಿಠಲ ವಿಠಲ ವಿಠಲ. ಪುಂಡರೀಕ ವರದ ಹರಿ ವಿಠಲ ಶ್ರೀ ಜ್ಞಾನದೇವ ತುಕಾರಾಮ ಪಂಢರೀನಾಥ ಭಗವಾನ್. ನನ್ನ ಪ್ರವಚನವನ್ನು ನಾನು ಮುಗಿಸ್ತಾ ಇದ್ದೀನಿ. ತುಂಬ ಹೃದಯದ ಧನ್ಯವಾದಗಳನ್ನು ನಾನು ನಿಮಗೆ ಅರ್ಪಿಸ್ತಾ ಇದ್ದೀನಿ.